ರಾಜ್ಯ ಸರ್ಕಾರ ನನ್ನನ್ನ ಕಾರ್ಮಿಕ ಕನಿಷ್ಠ ವೇತನ ಮಂಡಳಿಯ ಅಧ್ಯಕ್ಷರನ್ನಾಗಿ ನೇಮಕ ನೇಮಕ ಮಾಡಿದಂಥ ಈ ಸಂದರ್ಭದಲ್ಲಿ ಪ್ರಥಮವಾಗಿ ನಾನು ನಮ್ಮ ಬ್ಲಾಕ್ ಅಧ್ಯಕ್ಷರಾದಂಥ ಪಿ ಸಿ ಜಯರಾಮ್ ಅವರು, ಅದೇ ರೀತಿ ಪಿ ಎಸ್ ಗಂಗಾಧರ್ ಅವರು, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ಮತ್ತು ರಾಜ್ಯದ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಮತ್ತು ಮುಖ್ಯಮಂತ್ರಿಗಳಿಗೆ ಅಭಿನಂದನೆಯನ್ನ ಮತ್ತು ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ಕಳೆದ ಹಲವಾರು ವರ್ಷಗಳಿಂದ ನಿಮಗೆಲ್ಲ ಗೊತ್ತಿದೆ, ವಿದ್ಯಾರ್ಥಿ ದಶೆಯಿಂದ ಪಡ್ಡಂಬೈಲು ವೆಂಕಟರಮಣಗೌಡರಿಂದ ಹಿಡಿದು ಪಿ ಸಿ ಜಯರಾಮರವರೆಗೆ ಹಲವಾರು ಹಿರಿಯ ನಾಯಕರು ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು. ಅವರ ಜೊತೆ ಮತ್ತು ಎಲ್ಲ ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ವಿದ್ಯಾರ್ಥಿ ಸಂಘಟನೆ ಜೊತೆಯಲ್ಲಿ ಯುವ ಕಾಂಗ್ರೆಸ್ ಅಲ್ಪಸಂಖ್ಯಾತರ ಘಟಕ ಮತ್ತು ಕೆಪಿಸಿಸಿಯ ಕಾರ್ಯದರ್ಶಿಯಾಗಿ ಮತ್ತು ಇತರ ಘಟಕದಲ್ಲಿ ಕೆಲಸ ಮಾಡಿದಂಥ ಆ ಒಂದು ಸಂದರ್ಭದಲ್ಲಿ ಹಿರಿಯರಾದಂಥ ಧನಂಜಯ ಅಡ್ಪಂಗಾಯ ಅವರು, ಅದೇ ರೀತಿ ವೆಂಕಪ್ಪಗೌಡರು, ಭರತ್ ಮುಂಡೋಡಿ ಅವರು, ನಿತ್ಯಾನಂದ ಮುಂಡೋಡಿ ಅವರು, ನಮ್ಮ ದಿವಂಗತ ಗಂಗಯ್ಯ ವಕೀಲರು, ಅವರೆಲ್ಲ ಮಾರ್ಗದರ್ಶನದಲ್ಲಿ ಮತ್ತು ಹಲವಾರು ಹಿರಿಯರು, ನಮ್ಮ ಜಟ್ಟಿಪಳ್ಳ ರಾಮಕೃಷ್ಣ ರೈಗಳು ಹಿರಿಯರ ಜೊತೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶ ಸಿಕ್ಕಿತು. ಆ ನಿಟ್ಟಿನಲ್ಲಿ ಕೊನೆಯ ಗಳಿಗೆಯಲ್ಲಿ ನಮಗೆ ಒಂದು ಈ ಒಂದು ಅಧ್ಯಕ್ಷತೆ ಹುದ್ದೆಯನ್ನ ಕೊಟ್ಟಿದ್ದಾರೆ. ಅದನ್ನ ನಾನು ಸಂಪೂರ್ಣವಾಗಿ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಮತ್ತು ನಾಯಕರಿಗೆ ಗೌರವವನ್ನ ಸಲ್ಲಿಸಿಕೊಂಡು ಪಕ್ಷ ಸಂಘಟನೆ ಮತ್ತು ಹಿರಿಯರ ಮಾರ್ಗದರ್ಶನದಲ್ಲಿ, ಏನು ಇವತ್ತು ಅಧಿಕಾರ ಶಾಶ್ವತ ಅಲ್ಲ, ಎಲ್ಲ ತಾತ್ಕಾಲಿಕವಾದ್ದು. ನಮ್ಮಲ್ಲಿರ್ತಕ್ಕಂಥ ಪ್ರೀತಿ, ವಿಶ್ವಾಸ ಮತ್ತು ನಾವು ಏನು ಮಾಡಿದ್ದೇವೆ ಅದು ಮುಖ್ಯವಾಗಿರ್ತದೆ. ಆ ನಿಟ್ಟಿನಲ್ಲಿ ನಮ್ಮ ನಾಯಕರ ಸಲಹೆ ಸೂಚನೆಯಂತೆ ಮತ್ತು ಎಲ್ಲ ಹಿರಿಯರ ಆಶೀರ್ವಾದದೊಂದಿಗೆ ಈ ಒಂದು ಅಧಿಕಾರವನ್ನು ನಾನು ಸ್ವೀಕರಿಸಿದ್ದೇನೆ. ಮುಂದಿನ ದಿನದಲ್ಲಿ ಕಚೇರಿ ಮತ್ತು ವಾಹನದ ವ್ಯವಸ್ಥೆ ಎಲ್ಲ ಸರ್ಕಾರ ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ಅವರು ಈ ಕಾರ್ಮಿಕ ಸಚಿವರಾದ ನಂತರ ಈ ದೇಶದಲ್ಲೇ ಒಂದು ಮಾದರಿ ರಾಜ್ಯವಾಗಿ ಕರ್ನಾಟಕ ರೂಪುಗೊಂಡಿದೆ. ಕಾರ್ಮಿಕರು ಬಹುಶಃ ನಮ್ಮ ರಾಜ್ಯದಲ್ಲಿ ಐವತ್ತು ಲಕ್ಷದಷ್ಟು ಸಂಘಟಿತ ಕಾರ್ಮಿಕರಿದ್ದಾರೆ. ಒಂದು ಕೋಟಿ ತೊಂಬತ್ತೈದು ಲಕ್ಷದಷ್ಟು ಅಸಂಘಟಿತ ಕಾರ್ಮಿಕರು. ಅವರು ಸಂಘಟಿತರಾಗಿಲ್ಲ, ರಿಜಿಸ್ಟ್ರೇಷನ್ ಮಾಡಲಿಲ್ಲ. ಒಟ್ಟು ಎರಡೂವರೆ ಕೋಟಿಯಷ್ಟು ನಮ್ಮ ರಾಜ್ಯದಲ್ಲಿ ಕಾರ್ಮಿಕರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದು ಎಂಬತ್ನಾಲ್ಕು ಶೆಡ್ಯೂಲ್ ಬೇರೆ ಬೇರೆ ರೀತಿಯ ಕಾರ್ಮಿಕರು, ಅದು ವಾಹನ ಚಲಾವಣೆ ಮಾಡ್ತಕ್ಕಂಥವ್ರು ಇರ್ಬೋದು, ಅಡಿಕೆ ತೆಗೆಯುವಂಥವ್ರು ಇರ್ಬೋದು, ಹುಲಿವೇಷ ಮಾಡ್ತಕ್ಕಂಥವ್ರು, ಹಾವು ಹಿಡಿಯತಕ್ಕಂಥವ್ರು, ಎಲ್ಲರನ್ನ ಈ ಒಂದು ಇಲಾಖೆಯೊಳಗೆ ನಮ್ಮ ಸಚಿವರು ತಂದಿದ್ದಾರೆ. ಬಹುಶಃ ಯಾರು ಇವತ್ತು ಕೆಲಸ ಮಾಡ್ತಾರೆ, ಇನ್ನೊಬ್ಬರನ್ನ ಆಶ್ರಯಿಸಿಕೊಂಡಿರ್ತಾರೆ, ಅವರಿಗೆ ಸರ್ಕಾರದಿಂದ ಪರಿಹಾರ ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ. ಈಗ ಹೊಸದಾಗಿ ಅವರು ಏನು ನಮ್ಮ ಮನೆ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳಿದ್ದಾರೆ, ಅವರನ್ನ ಕೂಡ ಈ ಇಲಾಖೆಯಲ್ಲಿ ನೋಂದಾವಣೆ ಮಾಡಿಕೊಂಡು ಅವ್ರಿಗೆ ಏನಾದ್ರೂ ಹೆಚ್ಚು ಕಮ್ಮಿ ಆದರೆ ಅವ್ರಿಗೆ ಕೂಡ ಪರಿಹಾರ ಕೊಡ್ತಕ್ಕಂಥ ಒಂದು ಕೆಲಸವನ್ನ ಮಾನ್ಯ ಸಚಿವರು ಮಾಡಿದ್ದಾರೆ. ಮತ್ತು ಕನಿಷ್ಠ ವೇತನದಲ್ಲಿ ದೆಹಲಿ ಪ್ರಥಮ ಸ್ಥಾನದಲ್ಲಿದ್ದರೆ ನಮ್ಮ ರಾಜ್ಯ ಎರಡನೇ ಸ್ಥಾನದಲ್ಲಿದೆ ಕನಿಷ್ಠ ವೇತನ. ಅದರಲ್ಲಿ ಎರಡು ರೀತಿಯ ಕೆಲಸಗಾರರಿದ್ದಾರೆ, ಒಂದು ನುರಿತ ಕೆಲಸಗಾರರು ಮತ್ತು ಕೆಲಸಗಾರರು. ಕೆಲಸದಲ್ಲಿ ಹೆಚ್ಚು ಪರಿಣತಿ ಹೊಂದಿದವರಿಗೆ ಹತ್ತೊಂಬತ್ತು ಸಾವಿರದಷ್ಟು ಇವತ್ತು ಕೊಡ್ತಾ ಇದ್ದೀವಿ, ಇತರರಿಗೆ ಹದಿನಾರು ಸಾವಿರದಷ್ಟು ಕೊಡ್ತಾ ಇದೆ. ಈ ಎಲ್ಲವನ್ನ ಸರಿದೂಗಿಸಿಕೊಳ್ಳಿಕ್ಕೆ ಒಂದು ಕನಿಷ್ಠ ವೇತನ ಸಲಹಾ ಮಂಡಳಿ ಅಂತೇಳಿ ಸರ್ಕಾರದ ಒಂದು ಸಲಹಾ ಮಂಡಳಿ ಬಹಳ ವರ್ಷಗಳಿಂದ ಕಾರ್ಯಾಚರಣೆ ಮಾಡ್ತಾ ಇದೆ. ಸಾವಿರದ ಒಂಬೈನೂರ ನಲವತ್ತೆಂಟರಿಂದ ಪ್ರಾರಂಭ ಆಗಿದೆ. ಬಹುಶಃ ಅದನ್ನ ಅಧಿಕಾರಿಗಳೇ ಇಷ್ಟವರೆಗೆ ಮಾಡ್ತಾ ಇದ್ರು. ಇವಾಗ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಅವರು ಇವತ್ತು ನಮ್ಮ ಏನು ಕಾರ್ಮಿಕರಿದ್ದಾರೆ, ಆ ಕಾರ್ಮಿಕರ ಸಮಸ್ಯೆಗಳನ್ನ ಅರಿತುಕೊಳ್ಳಲು ಆ, ಅಧಿಕಾರೇತರ ಸದಸ್ಯರನ್ನ ಅಧ್ಯಕ್ಷರನ್ನಾಗಿ ಮಾಡಿ ನನಗೆ ಒಂದು ಅವಕಾಶವನ್ನ ಕೊಟ್ಟಿದ್ದಾರೆ. ಈಗಾಗಲೇ ಸಚಿವರ ಜೊತೆ ಒಂದು ಐದಾರು ಸಭೆಗಳನ್ನ ಬೆಂಗಳೂರಿನಲ್ಲಿ ಮತ್ತು ಉಡುಪಿಯಲ್ಲಿ ಮತ್ತು ಮಂಗಳೂರಿನಲ್ಲಿ ಕಳೆದ ಒಂದು ವಾರದಿಂದ ನಡೆಸಿಕೊಂಡು ಬಂದಿದ್ದೇನೆ. ಸಚಿವರಿಗೆ ಇರ್ತಕ್ಕಂಥ ಒಂದು ಕಾಳಜಿ, ಯಾವುದೇ ಒಂದು ಕಾರ್ಮಿಕರ ಸಮಸ್ಯೆ ಅವರ ಬಗ್ಗೆ ಅವರ ಬಳಿ ವಿನಯಿಸಿಕೊಂಡ್ರೆ ಅದಕ್ಕೆ ಪರಿಹಾರವನ್ನ ಕೊಡ್ತಕ್ಕಂಥ ದೊಡ್ಡ ಒಂದು ಇಚ್ಛಾಶಕ್ತಿ ಇರ್ತಕ್ಕಂಥ ಒಬ್ಬ ಸಚಿವ. ಬಹುಶಃ ಬಹಳ ಎಲ್ಲ ಸಂಘಟನೆಯವರಿಗೂ ಅವರ ಮೇಲೆ ಬಹಳ ಪ್ರೀತಿ ಇದೆ. ಯಾಕೆಂತ ಹೇಳಿದ್ರೆ ಅವರು ಅಗರ್ಭ ಶ್ರೀಮಂತಿಗೆ ಇದ್ದುಕೊಂಡು ಜೊತೆಯಲ್ಲಿ ಹಲವಾರು ಮೈನ್ಸ್ ಕಂಪನಿಯನ್ನ ನಡೆಸಿಕೊಂಡು ಸಾವಿರಾರು ಮಂದಿ ಕೆಲಸಗಾರರು ಅವ್ರ ಜೊತೆ ಇದೆ. ಕೆಲಸಗಾರರ ಸಮಸ್ಯೆ ಏನಿದೆ, ಕಾರ್ಮಿಕರ ಸಮಸ್ಯೆ ಏನಿದೆ, ಅದಕ್ಕೆ ಹೇಗೆ ಪರಿಹಾರವನ್ನ ಕಂಡುಕೊಳ್ಬೇಕು ಅಂತ ಹೇಳ್ತಕ್ಕಂಥ ಆ ಒಂದು ಜ್ಞಾನ ಅಧಿಕಾರಿಗಳಿಗಿಂತ ಜಾಸ್ತಿಯಾಗಿ ಮಾನ್ಯ ಸಚಿವರ ಹತ್ರ ಇದೆ. ಅದರಿಂದಾಗಿ ಇವತ್ತು ಎಲ್ಲರೂ ಅವರನ್ನ ಬಹಳ ಹೆಚ್ಚು ಪ್ರೀತಿಯಿಂದ, ಬಹಳ ಗೌರವದಿಂದ ಕಾಣ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತಾ ಇದೆ. ಇವತ್ತು ವಿವಿಧ ರೀತಿಯ ಅಸಂಘಟಿತ ಕಾರ್ಮಿಕರು ಅವರಿಗೆಲ್ಲ ನೋಂದಾವಣೆಯನ್ನ ಮಾಡಿಕೊಂಡು ಅವರಿಗೆ ಐಡೆಂಟಿ ಕಾರ್ಡ್ ಅನ್ನ ಕೊಟ್ಟು, ನೀವು ಏನೇ ಇದ್ರೂ ಕೂಡ ಸರ್ಕಾರದ ಸವಲತ್ತುಗಳು ಪಡಿಲಿಕ್ಕೆ ತಯಾರಿದ್ದೀರಿ, ನಿಮಗೆ ಅವಕಾಶ ಕೊಡ್ತೇವೆ ಅಂತ ಹೇಳ್ತಕ್ಕಂಥ ಮಾಡಿದ್ದಾರೆ. ಜೊತೆಲಿ ಇವತ್ತು ನಮ್ಮ ಪತ್ರಕರ್ತರ ಪತ್ರವನ್ನ ವಿತರಣೆ ಮಾಡ್ತಕ್ಕಂಥ ಕೆಲಸಗಾರರಿದ್ದಾರೆ, ಹುಡುಗರು, ಅವರನ್ನ ಕೂಡ ಈ ಒಂದು ಇದಕ್ಕೆ ತಂದಿದ್ದಾರೆ. ಪತ್ರಕರ್ತರ ಪತ್ರ ವಿತರಣೆ ಮಾಡ್ತಕ್ಕಂಥ ಪತ್ರಿಕೆಯನ್ನ ಮನೆ ಮನೆಗೆ ಸರಬರಾಜು ಮಾಡುವವರನ್ನ ಕೂಡ ಕಾರ್ಮಿಕರಾಗಿ ಅವರಿಗೂ ಕೂಡ ಕನಿಷ್ಠ ವೇತನದ ಜೊತೆಗೆ ಪರಿಹಾರವನ್ನ ಮಾಡ್ತಕ್ಕಂಥದ್ದು. ಆಕಸ್ಮಿಕವಾಗಿ ಇವತ್ತು ನಿಧನ ಹೊಂದಿದಲ್ಲಿ ಅಥವಾ ತುರ್ತು ಅಗತ್ಯ ಇದ್ದಲ್ಲಿ ಅವರಿಗೂ ಕೂಡ ಸರ್ಕಾರದ ಸಹಾಯವನ್ನ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾನ್ಯ ಸಚಿವರು ಮಾಡಿದ್ದಾರೆ. ಬಹುಶಃ ಇವತ್ತು ರಾಜ್ಯದಲ್ಲಿ ಕಾರ್ಮಿಕರ ಪರವಾಗಿ ಕಾರ್ಮಿಕ ಸಚಿವರು ಮತ್ತು ಸಿದ್ದರಾಮಯ್ಯ ಅವರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು ಬಹಳ ಆಸಕ್ತಿಯನ್ನು ವಹಿಸಿದ್ದಾರೆ. ಇವತ್ತು ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿಯಲ್ಲಿ ಕೂಡ ಹಲವಾರು ವಸತಿ ಶಾಲೆಗಳನ್ನ ಸುಮಾರು ಇಪ್ಪತ್ತೈದು ಜಿಲ್ಲೆಗಳಲ್ಲಿ ಅವರು ಮಾಡಿದ್ದಾರೆ. ಮುಂದೆ ಇನ್ನಿತರ ಜಿಲ್ಲೆಗಳಲ್ಲಿ ಅದನ್ನ ವಿಸ್ತರಣೆ ಮಾಡತಕ್ಕಂಥದ್ದು. ಇವತ್ತು ಎಷ್ಟು ಕಾರ್ಮಿಕರಿಗೆ ಏನೇನು ಸಮಸ್ಯೆ ಇದೆ, ಇ ಎಸ್ ಐದು ಸಮಸ್ಯೆ ಇರತಕ್ಕಂಥವ್ರು ಇರ್ಬೋದು, ಪ್ರಾವಿಡೆಂಟ್ ಫಂಡ್ ಸಿಗದಂಥದ್ದು, ಅದಕ್ಕೆಲ್ಲ ಒಂದು ಪರಿಹಾರವನ್ನ ಕಂಡುಕೊಂಡು ಕಾರ್ಮಿಕರಿಗೆ ಅವರು ಏನು ಶ್ರಮವನ್ನ ಮಾಡ್ತಾರೆ ಆ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನ ಕೊಡಬೇಕು ಅಂತೇಳಿ ಶ್ರಮಮೇವ ಜಯತೆ ಅಂತ ಹೇಳ್ತಕ್ಕಂಥ ಒಂದು ವೇದವಾಕ್ಯದ ಜೊತೆಯಲ್ಲಿ ಅವರು ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವೆಲ್ಲ ಕಾರ್ಮಿಕರ ಏನು ಸಮಸ್ಯೆ ಇದೆ, ನಮ್ಮ ಅಧ್ಯಕ್ಷರು ಕೂಡ ಮುಂದಿನ ದಿನಗಳಲ್ಲಿ ಸುಳ್ಯಕ್ಕೂ ಕೂಡ ಒಂದು ಕಾರ್ಮಿಕ ಘಟಕದ ಅಧ್ಯಕ್ಷರನ್ನ ಮಾಡಿ ಅವರಿಗೂ ಕೂಡ ಈ ಒಂದು ಇಲಾಖೆಯಿಂದ ಏನೇನು ಸವಲತ್ತುಗಳು ಕಾರ್ಮಿಕರಿಗೆ ಸಿಗ್ತದೆ ಅದನ್ನ ವಿವರಿಸ್ತಕ್ಕಂಥದ್ದು, ಜೊತೆಯಲ್ಲಿ ಅವರಿಗೆ ಸಹಾಯ ಮಾಡತಕ್ಕಂಥ ಕೆಲಸವನ್ನ ಮಾಡ್ಲಿಕ್ಕೆ ನಾವು ಸದಾ ಬದ್ಧರಾಗಿದ್ದೇವೆ. ಸಿದ್ದರಾಮಯ್ಯ ಸರ್ಕಾರ ಅವರು ಮತ್ತು ಜಿಲ್ಲಾಡಳಿತ ಮತ್ತು ರಾಜ್ಯದ ಎಲ್ಲ ಅಧಿಕಾರಿಗಳು ಕಾರ್ಮಿಕರ ಏನೇ ಸಮಸ್ಯೆ ಬಂದಾಗ ಪ್ರಥಮವಾಗಿ ಅದನ್ನ ಸ್ಪಂದನೆ ಮಾಡಬೇಕು ಅಂತ ಹೇಳಿ ಆದೇಶವನ್ನು ಕೊಟ್ಟಿದ್ದಾರೆ. ಜೊತೆಲಿ ಇವತ್ತು ಬೆಂಗಳೂರಿನಲ್ಲಿ ಹಲವಾರು ಕಂಪನಿಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಇವತ್ತು ಫುಡ್ ಅನ್ನ ಸಪ್ಲೈ ಮಾಡ್ತಕ್ಕಂಥ ಗಿಗ್ಗು ಕಾರ್ಮಿಕರಿದ್ದಾರೆ. ಅವರನ್ನ ಕೂಡ ಈ ಒಂದು ಇದಕ್ಕೆ ತಂದು ಅವರಿಗೂ ಕೂಡ ಸಹಾಯ ಮಾಡ್ತಕ್ಕಂಥ ಒಂದು ಕೆಲಸಗಳು ಆಗ್ತಾ ಇದೆ. ಒಟ್ಟು ಎರಡೂವರೆ ಕೋಟಿ ಜನ ವಿವಿಧ ರೀತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಕೆಲಸ ಮಾಡತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಭದ್ರತೆಯನ್ನು ಒದಗಿಸ್ತಕ್ಕಂಥದ್ದು ಈ ಸರ್ಕಾರ ಕಾರ್ಮಿಕ ಇಲಾಖೆಯ ಕರ್ತವ್ಯ ಅಂತೇಳಿ ಭಾವಿಸಿಕೊಂಡಿದ್ದಾರೆ ಮಾನ್ಯ ಸಚಿವರು. ಆ ನಿಟ್ಟಿನಲ್ಲಿ ಇವತ್ತು ಪೆಟ್ರೋಲ್ ಬಂಕಿನಲ್ಲಿ ದುಡಿಯತಕ್ಕಂಥ ಕೆಲಸಗಾರರಿದ್ದಾರೆ, ವಾಹನ ಚಲಾವಣೆ ಮಾಡ್ತಕ್ಕಂಥವ್ರು, ಡ್ರೈವರ್ಗಳು ಇರ್ಬೋದು, ಕ್ಲೀನರ್ಗಳು ಇರ್ಬೋದು, ಅವರಿಗೂ ಕೂಡ ಒಂದು ರೂಪಾಯಿಯಷ್ಟು ಸೆಸ್ ಅನ್ನ, ಪೆಟ್ರೋಲ್ ಸೆಸ್ ಅನ್ನ ತೆಗೆದು ಅದು ಅವರ ಕುಟುಂಬಗಳಿಗೆ ಕೊಡ್ತಕ್ಕಂತ ಒಂದು ವ್ಯವಸ್ಥೆಯನ್ನು ಕೂಡ ಮಾನ್ಯ ಸಚಿವರು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಎರಡೂವರೆ ಕೋಟಿಯಷ್ಟು ಇರ್ತಕ್ಕಂತ ಈ ಕಾರ್ಮಿಕರ ಹಿತಾಸಕ್ತಿಯನ್ನ ಕಾಪಾಡ್ತಕ್ಕಂಥದ್ದಲ್ಲಿ ಕಾಂಗ್ರೆಸ್ ಪಕ್ಷ, ಸಿದ್ದರಾಮಯ್ಯ ಅವರ ಸರ್ಕಾರ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಅನಿ ಸಂತೋಷ್ ಲಾಡ್ ಅವರು ಅವರ ಒಂದು ದೂರದೃಷ್ಟಿ, ಕಾರ್ಮಿಕರ ಬಗ್ಗೆ ಇರ್ತಕ್ಕಂತ ಆ ದೂರದೃಷ್ಟಿಯನ್ನ ನೋಡಿ ನನಗೆ ಕೂಡ ಬಹಳ ಆಶ್ಚರ್ಯ ಆಯ್ತು. ಇಷ್ಟೊಂದು ಕಾರ್ಮಿಕರ ಬಗ್ಗೆ ಇರ್ತಕ್ಕಂತ ಅವರ ಆ ಪ್ರೀತಿ, ವಿಶ್ವಾಸ, ಅವರ ಕಷ್ಟ ನೋವುಗಳಿಗೆ ಸ್ಪಂದನೆ ಮಾಡ್ತಕ್ಕಂಥದ್ದು ಬಹುಶಃ ಬಹಳ ಶ್ಲಾಘನೀಯವಾದ್ದು. ಈ ನಿಟ್ಟಿನಲ್ಲಿ ನಮ್ಮ ತಾಲೂಕಿನಲ್ಲಿ ಕೂಡ, ನಮ್ಮ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಈ ಒಂದು ಕನಿಷ್ಠ ವೇತನದ ಬಗ್ಗೆ ಇರ್ಬೋದು, ಕಾರ್ಮಿಕರ ಸಮಸ್ಯೆಗಳ ಬಗ್ಗೆ ಇರ್ಬೋದು, ಅದನ್ನ ನಮ್ಮ ಪಕ್ಷದ ಕಚೇರಿಯಲ್ಲಿ ಅಧ್ಯಕ್ಷರ ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಪಿ ಎಸ್ ಗಂಗಾಧರ್ ಅವರೆಲ್ಲ ಆ ಬಗ್ಗೆ ಗಮನ ಹರಿಸಿ ಅಲ್ಲಿ ಅವರಿಗೆ ಬಂದಂತ ಮನವಿಗಳನ್ನ ಮತ್ತು ಅವರ ಅಗತ್ಯಗಳನ್ನ ಸರ್ಕಾರದ ಮಟ್ಟದಲ್ಲಿ ಮತ್ತು ಇಲಾಖೆ ಮಟ್ಟದಲ್ಲಿ ಸ್ಪಂದನೆ ಮಾಡಿ ಅದಕ್ಕೆ ಬೇಕಾದಂತ ಕೆಲಸವನ್ನ ಮಾಡ್ಲಿಕ್ಕೆ ನಾನು ಬದ್ಧನಿದ್ದೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಇವತ್ತು ನಮ್ಮ ರಾಜ್ಯದಲ್ಲಿ ಎರಡೂವರೆ ಕೋಟಿಯಷ್ಟು ಕೆಲಸಗಾರರಿದ್ದಾರೆ, ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಅವರಿಗೆ ಕನಿಷ್ಠ ವೇತನ ಇಷ್ಟು ಇರಬೇಕು ಅಂತ ಹೇಳಿ ಒಂದು ಸಲಹೆಯನ್ನ ಕೊಡ್ತಕ್ಕಂಥ ಒಂದು ಮಂಡಳಿ. ಆ ಮಂಡಳಿ ಇವತ್ತು ನಮ್ಮ ರಾಜ್ಯದಲ್ಲಿ ಹದಿನಾರು ಸಾವಿರದಿಂದ ಹತ್ತೊಂಬತ್ತು ಸಾವಿರದವರೆಗೆ ಇದೆ ತಿಂಗಳಿಗೆ. ಅಷ್ಟನ್ನ ಕನಿಷ್ಠವಾಗಿ ಕೊಡ್ಲೇಬೇಕು, ಕಡ್ಡಾಯವಾಗಿ ಕೊಡ್ಲೇಬೇಕು. ಆ ಒಂದು ಇದನ್ನ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ನಾವು ಸಲಹೆ ಕೊಡ್ತೇವೆ, ಈ ರೀತಿ ಇದೆ, ಇದನ್ನ ನೀವು ಪರಿಗಣಿಸಬೇಕು ಅಂತೇಳಿ. ಅದನ್ನ ಸಲಹೆಯನ್ನ ಸ್ವೀಕಾರ ಮಾಡುವುದು ಅಥವಾ ತಿರಸ್ಕಾರ ಮಾಡತಕ್ಕಂಥದ್ದು ಸರ್ಕಾರಕ್ಕೆ ಬಿಟ್ಟಂಥದ್ದು. ಅದಕ್ಕೆ ಮಾನ್ಯ ಕಾರ್ಮಿಕ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಸಚಿವರು ನಿರ್ಧಾರವನ್ನು ಮಾಡ್ತಾರೆ. ಬಹುಶಃ ಇವತ್ತು ನಮ್ಮ ಕಾರ್ಮಿಕ ಸಚಿವರು ಕಾರ್ಮಿಕ ಸ್ನೇಹಿ ಸಚಿವರಾಗಿದ್ದಾರೆ. ಆದ ಕಾರಣ ಅದನ್ನ ಇನ್ನೂ ಕೂಡ ಹೆಚ್ಚು ಮಾಡತಕ್ಕಂಥ ರೀತಿಯಲ್ಲಿ ಸುಮಾರು ಇಪ್ಪತ್ತ ಮೂರು ಸಾವಿರಕ್ಕೆ ಏರಿಸಬೇಕು ಅಂತ ಹೇಳುವಂತ ಯೋಜನೆಯನ್ನ ಅವರು ಇಟ್ಟುಕೊಂಡಿದ್ದಾರೆ. ಆ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಖಂಡಿತವಾಗಿ ಅವರು ಮಾಡತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಾಲಾಕಾಲಕ್ಕೆ ಈ
ಮಂಡಳಿ ಒಂದು ಸಲಹೆ ಕೊಡಬೇಕಿದ್ರೆ ನೀವೇನು ಪರಿಶೀಲನೆಗಳನ್ನು ಮಾಡಬೇಕು, ಬೇರೆ ಬೇರೆ ಸೆಕ್ಟರ್ಗಳ ಹತ್ರ ಚರ್ಚೆ ಮಾಡಬೇಕು.
ಮಾಡ್ತೇವೆ ನಾವು. ಈಗ ಒಂಬತ್ತು
ಅದೆಲ್ಲ ಮಾಡಲಿಕ್ಕೆ ಬೇಕಾದ್ರೆ ಇನ್ನೊಂದು ಆ, ಸಲಹಾ ಸಮಿತಿ ಇದೆಯಾ?
ಈ ಒಂಬತ್ತು ಮಂದಿ ಕಾರ್ಮಿಕ ಘಟಕದ ರಾಜ್ಯ ಮಟ್ಟದ ಪದಾಧಿಕಾರಿಗಳು ಇರ್ತಾರೆ. ಒಂಬತ್ತು ಇದು ಅದರಲ್ಲಿ ಕಾಂಗ್ರೆಸ್ ಪಕ್ಷ ಇಂಟಕ್ ನಮ್ಮ ಕಾರ್ಮಿಕ ಘಟಕದವರು ಒಬ್ಬರು ಅಧ್ಯಕ್ಷರು ಇರ್ತಾರೆ. ಅದೇ ರೀತಿ ಸಿ I T ಅಧ್ಯಕ್ಷರು ಇಲ್ಲ ಪ್ರಧಾನ ಕಾರ್ಯದರ್ಶಿಗಳು ಅಥವಾ ಬಿ ಎಂ ಎಸ್ ಎಲ್ಲ ಸಂಘಟನೆ ಒಂಬತ್ತು ನೋಂದಾಯಿತ ಸಂಘಟನೆಗಳು ಕಾರ್ಮಿಕ ಸಂಘಟನೆಗಳು ರಾಜ್ಯದಲ್ಲಿದೆ. ಆ ಒಂಬತ್ತು ಮಂದಿ ಸದಸ್ಯರು ಜೊತೆಯಲ್ಲಿ ಒಂಬತ್ತು ಈ ಹೋಟೆಲ್ ಅಸೋಸಿಯೇಷನ್ ನ ಅಧ್ಯಕ್ಷರು, ಫಿಕ್ಕಿ ಅಧ್ಯಕ್ಷರು, ಆ ರೀತಿ ಒಂಬತ್ತು ಮಂದಿ ಇರ್ತಾರೆ. ಮತ್ತೆ ಇತರ ನುರಿತ ರಾಜ್ಯದಿಂದ ಇನ್ನೂ ಒಂಬತ್ತು ಜನ, ಹಾಗೆ ಇಪ್ಪತ್ತ ಏಳು ಜನ ಸದಸ್ಯರನ್ನು ಒಳಗೊಂಡಂತ ಒಂದು ಸಮಿತಿ ಇರ್ತಾರೆ, ಸದಸ್ಯರು ಇರ್ತಾರೆ.
ಇಪ್ಪತ್ತೇಳು ಜನ ಸದಸ್ಯರಿದ್ದಾರೆ.
ಅದರಲ್ಲಿ ಕಾರ್ಮಿಕ ಘಟಕದ ಒಂಬತ್ತು ಪ್ರತಿನಿಧಿ, ಇತರ ದೊಡ್ಡ ದೊಡ್ಡ ಉದ್ದಿಮೆದಾರರು, ಹೋಟೆಲ್ ಉದ್ದಿಮೆದಾರರ ಸಂಘದ ಅಧ್ಯಕ್ಷರು, ಫಿಕ್ಕಿ ಅಧ್ಯಕ್ಷರು, ಸಿನಿಮಾ ಮಂಡಳಿಯ ಅಧ್ಯಕ್ಷರುಗಳು, ಇವರು ಇದರ ಸದಸ್ಯರಿರ್ತಾರೆ. ಆ ಸಭೆಯಲ್ಲಿ ನಾವು ಚರ್ಚೆ ಮಾಡಿ ಯಾವ ಯಾವ ವಲಯದಲ್ಲಿ ಎಷ್ಟೆಷ್ಟು ಕನಿಷ್ಠ ವೇತನ ಇವಾಗ ಕೊಡ್ತಾ ಇದೆ, ಇವತ್ತು ತುಟ್ಟಿ ಭತ್ಯೆ ಜಾಸ್ತಿ ಆಗಿದೆ, ದಿನ ಖರ್ಚುಗಳು ಬೆಂಗಳೂರು ನಗರದಲ್ಲಿ ಜಾಸ್ತಿ ಇದೆ, ಗ್ರಾಮೀಣ ಪ್ರದೇಶದಲ್ಲಿ ಇನ್ನೂ ಕಡಿಮೆ ಇದೆ. ಅದನ್ನೆಲ್ಲ ಹೊಂದಿಸಿಕೊಂಡು ಇವತ್ತು ನಗರಕ್ಕೆ ಹೊಂದಿಕೊಂಡು ಆ ಎಷ್ಟು ಕೊಡ್ಬೋದು, ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟು ಕೊಡ್ಬೋದು ಅಂತ ಹೇಳ್ತಕ್ಕಂಥ ಪರಿಶೀಲನೆ ಮಾಡಿ ನಾವು ಸರ್ಕಾರಕ್ಕೆ ವರದಿಯನ್ನು ಕೊಡ್ತೇವೆ. ಕಾಲಾಕಾಲಕ್ಕೆ ಸಲಹೆಗಳನ್ನ ಕೊಡ್ತೇವೆ. ನಾನು ಅಧ್ಯಕ್ಷನಾಗುವ ಮುಂಚೆ ಒಂದು ಸಭೆ ನಡೆದು ಅದನ್ನ ಒಂದು ಪರಿಶೀಲನೆ ಕೊಟ್ಟಿದ್ದಾರೆ. ಅದನ್ನ ಪುರಸ್ಕಾರ ಮಾಡ್ತಾರೋ ತಿರಸ್ಕಾರ ಮಾಡ್ತಾರೋ ಅದು ಮಾನ್ಯ ಸಚಿವರಿಗೆ ಬಿಟ್ಟಂತದ್ದು. ತದನಂತರ ಕಾಲಾಕಾಲಕ್ಕೆ ನಾವು ವರದಿಗಳನ್ನ ಕೊಡ್ತಾ ಇರ್ತೇವೆ ಅವರಿಗೆ.
ಈಗ ನಿಮ್ಮ ಅಧ್ಯಕ್ಷತೆ ನೇಮಕ ಆದ ನಂತರ ಸಮಿತಿ ಸಭೆ ಆಯ್ತಾ?
ಆಗಿಲ್ಲ, ಆಗಿಲ್ಲ, ಆಗ್ಬೇಕಷ್ಟೇ, ಮಾಡಿಲ್ಲ.
ಯಾವ ದಿನ ನಿಗದಿ ಮಾಡಿದ್ದೀರಾ?
ದಿನ ಎಲ್ಲ ಇನ್ನು ಕಚೇರಿ ಈಗ ಅಲಾಟ್ ಆಗ್ತಾ ಇದೆ, ವಾಹನ ಅಲಾಟ್ ಆಗ್ತಾ ಇದೆ. ಇವತ್ತೆಲ್ಲ ಸೆನ್ಸಸ್ ಇರೋ ಕಾರಣ ಮತ್ತು ದೀಪಾವಳಿ ಹಬ್ಬದ ಕಾರಣ ಎಲ್ಲ ಸ್ವಲ್ಪ ತಡ ಆಗಿದೆ. ನಿಮಗೆ ಕೂತ್ಕೊಳ್ಳಿಕ್ಕೆ ಕಚೇರಿ ಚಾರ್ಜ್ ತಗೊಂಡಿದ್ದಾನೆ ಮಾನ್ಯ ಸಚಿವರ ಕಚೇರಿ.
ಮತ್ತೆ ಈಗ ನಲವತ್ತೆಂಟು ಜಿಲ್ಲೆ ಕಮ್ಮಿ ಸಲಹಾ ಮಂಡಳಿ ಇತ್ತು ಅಂತ ಹೇಳ್ತೀವಿ.
ಹೌದು,
ಇಷ್ಟರವರೆಗೆ ಕಚೇರಿ ಇರಲಿಲ್ಲ.
ಕಚೇರಿ ಇಷ್ಟರವರೆಗೆ ಯಾರಿದ್ರು? ಕಮಿಷನರ್ ಇದ್ರು. ಕಮಿಷನರ್ ಕಚೇರಿಯಿಂದಲೇ ಈ ಕೆಲಸ ನಡೀತಾ ಇತ್ತು. ಮಾನ್ಯ ಕಮಿಷನರ್ ಏನಿದ್ದಾರೆ I A S officer, ಅವರಿಗೆ ಕಚೇರಿ ಇದೆಯಲ್ಲ, ಅಲ್ಲಿಂದಲೇ ಕೆಲಸ ಕಾರ್ಯ ನಡೀತಾ ಇತ್ತು.
ಆ ಕಾರ್ಮಿಕ ಇಲಾಖೆ ಆಯುಕ್ತರು ಅವರು ಇದರ ಅಧ್ಯಕ್ಷರಾಗಿದ್ದರು.
ಆಯುಕ್ತರು ಅವರೇ ಅಧ್ಯಕ್ಷರಾಗಿ, ಈಗಲೂ ಅವರೇ ಅಧ್ಯಕ್ಷರಿದ್ರು. ಮೊನ್ನೆ ನನಗೆ ಚಾರ್ಜ್ ಕೊಟ್ಟು ಇಪ್ಪತ್ತೊಂಬತ್ತನೇ ತಾರೀಕಿನ ನಂತರ ನಾನು ಅಧ್ಯಕ್ಷನಾಗಿದ್ದೆ.
ಇಪ್ಪತ್ತೇಳು ಮಂದಿ ಸದಸ್ಯರಿದ್ದಾರಲ್ಲ, ಅವರು ಈ ಹಿಂದೆ ಇದ್ರಲ್ಲ, ಹೊಸದಾಗಿ ನೇಮಕ ಅಲ್ಲ ಹಿಂದೆ ಇದ್ದಾರೆ.
ಅಲ್ಲ, ಅವ್ರು ಹಿಂದೆಂದಲೇ ಇರ್ತಾರೆ, ಹಿಂದೆಯಿಂದ ಇರ್ತಾರೆ, ಕಂಟಿನ್ಯೂ ಆಗ್ತಾ ಇದೆ. ಮೂರು ವರ್ಷ ಎರಡು ವರ್ಷಕ್ಕೊಮ್ಮೆ ಕಂಟಿನ್ಯೂ ಆಗ್ತಾ ಇರ್ತಾರೆ ಅವರು, ಅದು ತಗೊಳ್ತಾರೆ.
ಅಧ್ಯಕ್ಷರ ಬದಲಾವಣೆ ಆಗಿದ್ರೆ ಅದು ಬೇರೆ ಅಧ್ಯಕ್ಷರು ಬರ್ತಾರೆ. ಅದೇ ಕಾರ್ಮಿಕ ಸಂಘಟನೆಗಳು
ಅಧ್ಯಕ್ಷರು ಮಾತ್ರ ಬರಲ್ಲ, ಇವ್ರದ್ದು ಅವಧಿ ಹಾಗೆ ಇರ್ತದೆ. ಕಾರ್ಮಿಕ ಸಂಘಟನೆಗಳದ್ದು ಪ್ರತಿನಿಧಿಗಳು ಎರಡು ವರ್ಷ ಅವಧಿ ಅವಧಿಗೆ ಆ ಅವಧಿಯೊಳಗೆ ಯಾರು ಅಧ್ಯಕ್ಷ ಇರ್ತಾರೆ ಅವರೇ ಅಲ್ಲಿ ಸದಸ್ಯರು. ಈಗ ಅವರು ಇರುವುದು ಆಹಾರ ಮತ್ತು ಇದು ನಮ್ಮ ಮಹಿಳಾ ಮತ್ತು ಮಕ್ಕಳ ಇಲಾಖೆ ಅಡಿಯಲ್ಲಿ ಕೆಲಸ ಮಾಡುವವರು ಇದ್ದಾರೆ. ಕೆಲವರು ಶಾಲಾ ಇದರಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡುವವರು ಇದ್ದಾರೆ. ನಮ್ಮ ಕಾರ್ಮಿಕರಂದ್ರೆ ಶ್ರಮಿಕರು, ಅವರು ಬರ್ತಾರೆ ಇದಕ್ಕೆ. ಅದನ್ನ ಕೂಡ ಪರಿಶೀಲನೆ ಮಾಡಿ ಮುಂದೆ ನಾವು ತಿಳಿಸ್ತೇವೆ ಸರ್ಕಾರಕ್ಕೆ. ಈಗ ಇರ್ತಕ್ಕಂಥವ್ರು ಈ ರೀತಿ ನಾನು ಹೇಳಿದ ಕೆಲಸಗಾರರು ಏನಿದ್ದಾರೆ, ಡ್ರೈವರ್ಗಳು, ಆ ಶ್ರಮ ಶ್ರಮಜೀವಿಗಳು, ಅವರು ಶ್ರಮಜೀವಿ ಅಲ್ಲ ಅಂತೇಳಿ ಅಲ್ಲ, ಅವರು ಕೂಡ ಶ್ರಮ ಮಾಡ್ತಕ್ಕಂಥವ್ರು. ಅವ್ರದ್ದು ಇಲಾಖೆ ಬೇರೆ ಇದೆ, ಎಲ್ಲ ಇಲಾಖೆಯಲ್ಲಿ ಕೊಡ್ಲಿಕ್ಕೆ ನಾವು ಶಿಫಾರಸು ಮುಂದಿನ ದಿನದಲ್ಲಿ ಮಾಡ್ತೇವೆ.
ಕಾರ್ಮಿಕ ಅನ್ನುವಂಥದ್ದು ಎಲ್ಲ ಇಲಾಖೆಯಲ್ಲಿ ಕೂಡ ಯಾವುದರ ಅಂಡರ್ ಬಂದರೂ ಕೂಡ ಕಾರ್ಮಿಕರು, ಕಾರ್ಮಿಕ ಇಲಾಖೆ ಅಂಡರ್ ಬಾರದವರು ಕೂಡ ಕಾರ್ಮಿಕರು, ಈ ಅಸಂಘಟಿತ ಕಾರ್ಮಿಕರು ಅಥವಾ ಸಂಘಟಿತ ವಲಯದ ಕಾರ್ಮಿಕರು ಕೂಡ ಎಲ್ಲ ಇಲಾಖೆಗಳ ಅಂಡರ್ ಬರುವವರಲ್ಲ.
ಕಾರ್ಮಿಕರೇ ಕಾರ್ಮಿಕರೇ ಅದನ್ನ ಸರ್ಕಾರ ಕೊಟ್ಟು ಸರ್ಕಾರ ಆ ಒಂದು ಸಂಬಂಧಪಟ್ಟ ಇಲಾಖೆಗೆ ತಿಳಿಸ್ತಾರೆ, ನೋಡಿ ಇಷ್ಟು ಕನಿಷ್ಠ ಇದಿದೆ, ನೀವು ಸಂಬಳ ಜಾಸ್ತಿ ಮಾಡಿ ಅಂತ ಹೇಳ್ತಕ್ಕಂಥದ್ದು ಸರ್ಕಾರ ಮಟ್ಟದಲ್ಲಿ ಮಾಡಬೇಕು.
ಅಂಗನವಾಡಿ ಕಾರ್ಯಕರ್ತರಿಗೆ ಕೂಡ ಈ ಸಂಬಳ ಇಲ್ಲ, ಒಂದು ಕನಿಷ್ಠ ವೇತನ ಅದು ಇಲ್ಲ.
ಇಲ್ಲ ಇಲ್ಲ ಇಲ್ಲ
ಈ ಡಿಸ್ಪ್ಯೂಟ್ ಇರ್ಬೋದು, ಇಲ್ಲದ್ರೆ.
ಅಲ್ಲ, ಅವರು ಮನವಿ ಕೊಟ್ಟರೆ ಅದನ್ನು ನಾವು ಸರ್ಕಾರಕ್ಕೆ ಸಲ್ಲಿಸ್ತೇವೆ. ನಾವು ಈಗ ಪರಿಶೀಲನೆ ಇಡೀ ರಾಜ್ಯಾದ್ಯಂತ ಪ್ರವಾಸ ಮಾಡ್ತೇನೆ ನಾನು. ಮೊನ್ನೆ ಮಹಿಳಾ ಒಕ್ಕೂಟದ ಸದಸ್ಯರುಗಳು ತುಂಬಾ ಜನ ಬಂದಿದ್ರು ಸಚಿವರನ್ನ ಭೇಟಿ ಆಗ್ಲಿಕ್ಕೆ. ಅವ್ರದ್ದೊಂದು ಬೇಡಿಕೆ ಇತ್ತು, ಸಚಿವರು ಅದನ್ನ ಪರಿಶೀಲನೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಆ ರೀತಿ ಬೇರೆ ಬೇರೆ ಇಲಾಖೆಯ ಸಮಸ್ಯೆಗಳೆಲ್ಲ ಏನೇನಿದೆ, ಯಾವ ಯಾವ ಇಲಾಖೆಯಲ್ಲಿ ಕಾರ್ಮಿಕರು ಎಷ್ಟು ಕನಿಷ್ಠ ವೇತನ ಪಡಿತಾ ಇದ್ದಾರೆ ಅಂತೇಳಿ ಮನವಿ ಕೊಟ್ಟಾಗ ನಾವು ಅದನ್ನ ಸರ್ಕಾರದ ಗಮನಕ್ಕೆ ತಂದು ಅದನ್ನ ತೀರ್ಮಾನ ಮಾಡ್ತಕ್ಕಂಥದ್ದು ಸರ್ಕಾರದ ಕೆಲಸ. ನಾವು ಸರ್ಕಾರದ ಗಮನಕ್ಕೆ ತರ್ತೇವೆ. ಇವತ್ತು ಇಲ್ಲಿ ರಬ್ಬರ್ ಕಾರ್ಮಿಕರಿದ್ದಾರೆ ಸುಳ್ಯದಲ್ಲಿ ವಿಶೇಷವಾಗಿ. ಆ ಕಾರ್ಮಿಕರ ಸಮಸ್ಯೆಗಳು ಬಹಳ ಇದೆ. ಅವರಿಗೆ ಕನಿಷ್ಠ ವೇತನ ಎಷ್ಟು ಸಿಗ್ತಾ ಇದೆ, ಏನೇನಾಗಬೇಕು, ಇ ಎಸ್ ಐ ಆಸ್ಪತ್ರೆ ಬಗ್ಗೆ, ಮತ್ತೆ ಪ್ರಾವಿಡೆಂಟ್ ಫಂಡ್, ಎಂಪ್ಲಾಯ್ಮೆಂಟ್ ಅಲ್ಲಿ ರಿಜಿಸ್ಟ್ರೇಷನ್ ಆಗಿದೆಯಾ, ಮತ್ತೆ ಕೆಲವು ಕಂಪನಿಗಳಲ್ಲಿ ಜನ ತುಂಬಾ ಇರ್ತಾರೆ, ಅವ್ರು ಏನ್ ಮಾಡ್ತಾರೆ, ರಿಜಿಸ್ಟ್ರೇಷನ್ ಮಾಡಿಕೊಂಡಿರುವುದಿಲ್ಲ. ಯಾಕೆ ಅವರು ಅದರ ಶೇಕಡಾವಾರು ಹಣವನ್ನು ಕಟ್ಟಬೇಕಾಗ್ತದೆ. ಅದು ತಪ್ಪಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಇದೆಲ್ಲ ನಮಗೆ ಹೇಗೆ ಗೊತ್ತಾಗೋದು? ಯಾರಾದ್ರೂ ಮನವಿ ಕೊಟ್ರೆ, ನಮ್ಮನ್ನು ಭೇಟಿಯಾದರೆ ಅದರ ಬಗ್ಗೆ ನಾವು ಇಲಾಖೆಗೆ ಗಮನಕ್ಕೆ ತರ್ಬೋದು. ಅದಕ್ಕೆ ರಾಜ್ಯಾದ್ಯಂತ ಸುತ್ತಿ ಇವತ್ತು ಬೆಳಗಾವಿ ಭಾಗದಲ್ಲಿ ಮತ್ತು ಗುಲ್ಬರ್ಗ ಭಾಗದಲ್ಲಿ ಕಾರ್ಮಿಕರೆಲ್ಲ ಜಾಸ್ತಿ ಇರ್ತಕ್ಕಂಥವ್ರು, ಹೆಚ್ಚು ಸಮಸ್ಯೆಯಲ್ಲಿ ಇರ್ತಕ್ಕಂಥ ಕಾರ್ಮಿಕರನ್ನ ಭೇಟಿಯಾಗಿ ಅವರ ಏನು ಸಮಸ್ಯೆ ಇದೆ ಅದರ ಮನವಿಯನ್ನ ಸ್ವೀಕಾರ ಮಾಡಿ ಸರ್ಕಾರಕ್ಕೆ ಕೊಡ್ತೀವಿ ನಾವು.